ಬ್ರಹ್ಮೋತ್ಸವದ ಒಂಬತ್ತನೇ ದಿನ ಶ್ರೀ ನಾರಾಯಣಸ್ವಾಮಿ ಜಯಂತಿ ಮತ್ತು ಆವತ್ತು ಅವಭೃತ. ಇಡೀ ಬ್ರಹ್ಮೋತ್ಸವದ ದಿನಾಂಕವನ್ನು ನಿಗದಿ ಮಾಡೋದೇ ಈ ದಿನದ ಆಧಾರದ ಮೇಲೆ. ಯಾಕೆಂದರೆ ಆವತ್ತು ಚಲುವನಾರಾಯಣ ಸ್ವಾಮಿಯವರ ಹುಟ್ಟಿದ ದಿನ, ಹಸ್ತ ನಕ್ಷತ್ರ, ಅವರು ಭೂಮಿಗೆ ಬಂದ ದಿನ. ಹಾಗಾಗೇನೆ ಆವತ್ತಿನಿಂದ ಒಂಬತ್ತು ದಿನಗಳು ಹಿಂಭಾಗ ಉತ್ಸವ ನಡೆಯುತ್ತೆ. ಆದ್ದರಿಂದ ಮುಖ್ಯವಾದ ದಿನ ಅಂತ ಏನಾದರೂ ಇದ್ದರೆ ಅದು ಹಸ್ತ ನಕ್ಷತ್ರದ ಒಂಬತ್ತನೇ ತಿರುನಾಳ್. ಆವತ್ತು ವಿಶೇಷ ಏನಪ್ಪ ಅಂದರೆ ನಾರಾಯಣ ಸ್ವಾಮಿಯವರ ಜಯಂತಿ, ಹುಟ್ಟಿದ ಹಬ್ಬ. ನಿಮಗೆಲ್ಲ ಹೇಳಬೇಕು ಅಂದರೆ ಅವತಾರವಾದ ದಿನ.
ಇಲ್ಲ ಇದ್ದೀನಿ ಅಷ್ಟೇನೆ.
ಮನೆ ಮನೆ ಫಂಕ್ಷನ್ ಅಲ್ವಾ?
ನಾ ಇಲ್ಲ ಅಷ್ಟೇ.
ಹಾ.
ಹರ್ಷಿತ್ ಇಲ್ವಾ?
ಏ ಇಲ್ಲ, ಮನೆ ದೇವ್ರಲ್ವಾ? ನಾನು ಪಾಂಡವಪುರದಲ್ಲಿದ್ದೆ, ಕಲ್ಯಾಣಿಲಿ ಬಂದು ಸ್ನಾನ ಮಾಡಕ್ಕೆ.
ಹೌದಾ? ಹಾಕು ಹಾಕು ತಗೋ. ನಾನು ನಿನ್ನೆ ತೆಪ್ಪೋತ್ಸವದ ವಿಡಿಯೋ ಎಲ್ಲ ಹಾಕಿದೆ ಯೂಟ್ಯೂಬಲ್ಲಿ.
ಹೌದಾ?
ಡೈಲಿ ಒಂದೊಂದು ವಿಡಿಯೋ ಬರ್ತಿದೆ ಯೂಟ್ಯೂಬ್ದು.
ಚೆನ್ನಾಗಿ.
ಸಾಕ ವೈಡ್ ಆ್ಯಂಗಲ್ಲು?
ಸಾಕು ಸಾಕು. ನಾನು ಪಾಯಿಂಟ್ ಫೈವ್ ಪಾಯಿಂಟ್ ಸಿಕ್ಸು.
ನಂದ್ರಲ್ಲಿ ಲೇಟ್ ಆಯ್ತದೆ ಕಳ್ಸೋಷ್ಟಕ್ಕೆ.
ಚಲುವನಾರಾಯಣ ಸ್ವಾಮಿಯವರು ಕಲ್ಯಾಣಿಗೆ ಹೋಗಿ ಅಲ್ಲಿ ಅವರಿಗೆ ತೀರ್ಥಾಭಿಷೇಕ ಆಗುತ್ತೆ. ಅವಭೃತ ಅಂದರೆ ಅವರೇ ದೇವಸ್ಥಾನ, ದೇವರು ನೀರಿನ ಒಳಗಡೆ ಮುಳುಗ್ತಾನೆ. ತಾನೇ ಸ್ನಾನ ಮಾಡಿದ ಲೆಕ್ಕ. ಆ ದೇವರು ಆ ತೀರ್ಥ ಸ್ನಾನ ಆಗುವಾಗ ಅತ್ಯದ್ಭುತವಾದ ಘಟನೆಗಳೆಲ್ಲ ಘಟಿಸ್ಬಿಡ್ತವೆ. ಈ ನಾರಾಯಣ ಸ್ವಾಮಿಯ ಎಲ್ಲ ಕುಲಭಕ್ತರು, ಚಲುವರಾಯ ಸ್ವಾಮಿಯ ಏನು ಕುಲಕ್ಕೆ ಸೇರಿದ ಎಲ್ಲರೂ ಕೂಡ ತೀರ್ಥದ ದಿನ ಸ್ವಾಮಿಯವರ ಜೊತೆಯಲ್ಲಿ ಸ್ನಾನ ಮಾಡೋದಕ್ಕೆ ಸುಮಾರು ಮೂವತ್ತು ಸಾವಿರ ಜನ ಕಾಯ್ತಾ ಇರ್ತಾರೆ. ಆ ಸ್ವಾಮಿ ನೀರಿನ ಒಳಗಡೆ ಮುಳುಗೋದಕ್ಕಿಂತ ಮುಂಚೆ ಎಲ್ಲಿದ್ದರೂ ಗರುಡ ಪಕ್ಷಿ ಬಂದ್ಬಿಡುತ್ತೆ. ಮೂವತ್ತು ಸಾವಿರ ಜನವು ಗೋವಿಂದ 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 ಅಂತ ಕಿರ್ಚಿದ್ದಾರೆ. ಆ ಅವರು ಜಯಘೋಷವನ್ನು ಮಾಡಿದ್ದಾರೆ, ತಮ್ಮ ಒಳಭಾಗದಿಂದ ಆನಂದದಿಂದ ಆ ಧ್ವನಿಯನ್ನು ಮಾಡಿದ್ದಾರೆ. ಅದನ್ನು ನೀವು ನೋಡಬೇಕು, ವಿಡಿಯೋಗಳೆಲ್ಲ ಇದೆ. ಏನು ಭಕ್ತಿ, ಎಲ್ಲಿಂದ ಬಂತು ಆ ಗರುಡ, ಯಾಕೆ ಈ ನಂಬಿಕೆಗಳು ಗೊತ್ತಿಲ್ಲ. ಆದರೆ ಚಲುವನಾರಾಯಣ ಸ್ವಾಮಿಯ ತೀರ್ಥದ ದಿನ ಮೂವತ್ತು ಸಾವಿರ ಜನ ಏಕಕಾಲದಲ್ಲಿ ಆ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಮಿಂದೇಳ್ತಾರೆ.
ಇಂತಹ ಒಂದು ಪವಿತ್ರವಾದ ದಿನ, ಆ ಅವಭೃತದ ದಿನ, ತೀರ್ಥ ಸ್ನಾನದ ದಿನ. ತೀರ್ಥದಲ್ಲಿ ಒಮ್ಮೆಯಾದರೂ ಅಲ್ಲಿ ಸ್ನಾನ ಮಾಡಬೇಕು ಅನ್ನೋದು ಜನರ ಅಭಿಲಾಷೆ.